HAVERI LOKASABHA ಕ್ಷೇತ್ರದಲ್ಲಿ ಚುನಾವಣಾ ಕಾವು ರಂಗೇರುತ್ತಿದೆ. ದಿನದಿಂದ ದಿನಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ಪ್ರಚಾರದ ಭರಾಟೆ ಜೋರಾಗುತ್ತಿದೆ. ಈ ನಡುವೆ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರಿಗೆ ಬೆಂಬಲ ಘೋಷಿಸಿದೆ. ರಾಷ್ಟ್ರಮಟ್ಟದಲ್ಲಿ ಆಮ್ ಆದ್ಮಿ ಪಕ್ಷದ ನಾಯಕರು ಇಂಡಿಯಾ ಒಕ್ಕೂಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಹೀಗಾಗಿ ಹಾವೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ HANUMANTAPPA KABBAR HAVERI LOKASABHA ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರಿಗೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಬೆಂಬಲ ಘೋಷಿಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ HANUMANTAPPA KABBAR, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿದೆ. ರೈತರು ದೆಹಲಿಯಲ್ಲಿ ಚಳವಳಿ ಮಾಡುತ್ತಿದ್ದರೂ ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ಚಳವಳಿ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ದೇಶದಲ್ಲಿನ ಬಡವರ್ಗದ ಜನರ ಪರವಾಗಿ ಯೋಜನೆಗಳನ್ನು ರೂಪಿಸುವ ಬದಲು ಅಂಬಾನಿ, ಅದಾನಿಯವರಂತಹ ಶ್ರೀಮಂತರ ಪರವಾಗಿ ಕೇಂದ್ರ ಸರ್ಕಾರ ಕೆಲಸ ಮಾಡುತ್ತಿದೆ. ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷದವರ ಮೇಲೆ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡುತ್ತಿದೆ. ಹೀಗಾಗಿ ಜನವಿರೋಧಿಯಾಗಿರುವ ಕೇಂದ್ರದ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆಯಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಬಿಜೆಪಿಯನ್ನ ಕಿತ್ತೊಗೆಯಲು ಕಾಂಗ್ರೆಸ್ ಜೊತೆ ಕೈಜೋಡಿಸಿದ್ದೇವೆ. HAVERI LOKASABHA ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರಿಗೆ ನಮ್ಮ ಬೆಂಬಲ ಘೋಷಿಸಿದ್ದು, ಅಭ್ಯರ್ಥಿ ಗೆಲುವಿಗೆ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಕೈಜೋಡಿಸಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಲಿದ್ದೇವೆ ಎಂದು ಹೇಳಿದರು. ನಂತರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರ ಜೊತೆ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಗೆಲುವಿಗೆ ಶ್ರಮಿಸಲು ಪಣ ತೊಟ್ಟಿದ್ದಾರೆ.
ಇವುಗಳನ್ನು ಹತ್ತುಕುವಂಥ ವ್ಯವಸ್ಥೆ ಏನಾದರೂ ಮಾಡ್ತಾ ಇದೆಯಪ್ಪ ಅಂದರೆ ಅದು BJP ಸರ್ಕಾರ. ಇಂತಹ ಒಂದು ಸರ್ಕಾರವನ್ನು ಕಿತ್ತೆಸೆಯಲು ಇವತ್ತು ಇಂಡಿಯಾ ಒಕ್ಕೂಟವನ್ನು ಮಾಡಿಕೊಂಡು ಆಮ್ ಆದ್ಮಿ ಪಕ್ಷದಿಂದ ಇವತ್ತು ನಾವು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ಆನಂದ್ ಗಡ್ದೇವರಮಠ ಸ್ವಾಮಿಯವರಿಗೆ ನಾವು ಆಮ್ ಆದ್ಮಿ ಪಕ್ಷದಿಂದ ಬೆಂಬಲವನ್ನು ಕೊಟ್ಟಿದ್ದೇವೆ. ಅವರು ಜಿಲ್ಲಾ ಅಧ್ಯಕ್ಷರು ಕೂಡ ನಮಗೆ ಪತ್ರವನ್ನು ಕೊಟ್ಟಿದ್ದಾರೆ. ನಾವು ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟು ಇವತ್ತು ಏನು ಜನಪರ ಮತ್ತು ಏನು ಮಾಧ್ಯಮ ಪರ ವಿರುದ್ಧ ಏನಿದೆ ಆ ಒಂದು ಮೋದಿ ಸರ್ಕಾರವನ್ನು ಕಿತ್ತೆಸೆಯಲು ಸಂಪೂರ್ಣವಾಗಿ ಬದಲಾವಣೆಯಾಗಿದೆ. ಇವತ್ತಿನ ಸ್ಥಿತಿ ನೋಡಿದರೆ ಇವತ್ತು ಪತ್ರಿಕಾ ಮಾಧ್ಯಮದವರು ಸರಿಯಾದಂಥ ವರದಿಗಳನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಇವತ್ತು ಎಷ್ಟೋ ಪತ್ರಿಕಾ ಮಾಧ್ಯಮರು ಪತ್ರಿಕೆ ಉದ್ಯಮಗಳ ಮೇಲೆ ಕೇಸ್ಗಳನ್ನು ಮಾಡಿದ್ದಾರೆ. ಇವತ್ತು ದೆಹಲಿಯಲ್ಲಿ ಅದರ ಪರವಾಗಿ ಸ್ಟ್ರೈಕ್ ಮಾಡಿದ್ದಾರೆ ಪತ್ರಿಕೋದ್ಯಮದವರು, ಅವ್ರ ಮೇಲೂ ಕೂಡ ಕೇಸ್ ಮಾಡಿದಾರಪ್ಪ ಅಂತಂದರೆ ಇವತ್ತು ದೆಹಲಿಯಲ್ಲಿ ಪೊಲೀಸ್ ಆಡಳಿತ ಇರೋದು ಕೇಂದ್ರ ಸರ್ಕಾರದ ಅಧೀನದಲ್ಲಿ. ಇವತ್ತು ಏನು ಪ್ರತಾಪ್ ಚೌಧರಿ ಅವರು ಏನು ಅವರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ, ಅವ್ರಿಗೆ FIR ಕೂಡ ಕೊಡ್ತಾ ಇಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಏನು ಧೋರಣೆ ಅಂದರೆ ಸರ್ವಾಧಿಕಾರಿ ಧೋರಣೆಯನ್ನು ಪ್ರಧಾನಿ ಮೋದಿಯವರು ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಇಡೀ ಜನಾಂದೋಲನ ರೊಚ್ಚಿಗೆದ್ದು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದಂಥ ಈ ನಮ್ಮ ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದಲ್ಲಿ 25 MPಗಳನ್ನು ಆರಿಸಿ ಕಳಿಸಿದ್ವಿ. ಅವರು ಯಾವುದೇ ರೀತಿಯಾದಂಥ ಅನುದಾನವನ್ನು ಕೊಡಲಿಲ್ಲ, ನಮ್ಮದು ಪರಿಹಾರದ ಹಣವನ್ನು ಕೊಡಲಿಲ್ಲ, ಯಾವುದೇ ರೀತಿಯಾದಂಥ ನಾವು ಕೊಟ್ಟಿದಂಥ ಹಣವನ್ನು ಕೂಡ ವಾಪಸ್ ಕೊಡಲಿಲ್ಲ. ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಹೋಗಿ ಸ್ಟ್ರೈಕ್ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂಥ ಒಂದು ರೂಪಾಯಿ ಕೊಡಲಿಲ್ಲ. ಇವತ್ತು ಮೋದಿಯವರು ತಮ್ಮ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ, ಓಟಿನ ರಾಜಕಾರಣಿಗಳನ್ನು ರಾಜಕೀಯ ಮಾಡ್ತಾ ಇದ್ದಾರೆ ಹೊರತು ಜನರ ಸಮಸ್ಯೆಗಳಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆ ಮಾಡಿಲ್ಲ. ಇವತ್ತು ಈ ಹಿಂದೆ ಅಂದರೆ ಅತಿವೃಷ್ಟಿಯಿಂದ ಜನರು ತತ್ತರಿಸಿ ಹೋಗಿದ್ರು ಮತ್ತು ಈ ಸಲ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ಒಂದು ರೂಪಾಯಿ ಪರಿಹಾರವನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಏನು ಜನಗಳು ಅದರ ಇವತ್ತು ಕಾಂಗ್ರೆಸ್ ಒಕ್ಕೂಟದಲ್ಲಿ ನಾವು ಸೇರ್ಪಡೆಯಾಗಿ ಇವತ್ತು ಕಾಂಗ್ರೆಸ್ಸನ್ನು ಗೆಲ್ಲಿಸುವಂಥ ವ್ಯವಸ್ಥೆಯಲ್ಲಿ ಇವತ್ತು ಆ ಪ್ರಧಾನಿ ಮೋದಿಯವರ ಏನು ಅದರ BJP ಸರ್ಕಾರವನ್ನು ಸಂಪೂರ್ಣವಾಗಿ ಕಿತ್ತು ಒಗೆಯುವಂಥ ವ್ಯವಸ್ಥೆಯಲ್ಲಿ ನಾವು ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನಾವು ಆಡಳಿತ ಮಾಡಲಿಕ್ಕೆ ರೆಡಿ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯವೇನೆಂದರೆ, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತೇನು BJP ಸರ್ಕಾರ ಸರ್ವಾಧಿಕಾರಿಯ ಧೋರಣೆಯನ್ನು ಖಂಡಿಸಿ ಇವತ್ತು ಇಂಡಿಯಾ ಒಕ್ಕೂಟದಲ್ಲಿ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರು ನಮಗೆ ಲೆಟ್ರ್ ಕೊಟ್ಟದ. ಆ ಲೆಟ್ರ ಅಂಗವಾಗಿ ನಾವೆಲ್ಲರೂ ಕೂಡ ಮೋದಿಯ ಸರ್ವಾಧಿಕಾರಿಯ ಧೋರಣೆಯನ್ನು ಖಂಡಿಸಿ ಇವತ್ತೇನು ಈ HAVERI ಜಿಲ್ಲೆಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಬಸವರಾಜ ಬೊಮ್ಮಾಯಿನವರು ಸಾರ್ವಜನಿಕರು ಹೊರಗಡೆ ಹೇಳ್ತಾ ಇದಾರೆ ಬುಕ್ಕಿಂಗ್ ಗಿರಾಕಿ ಅಂತಂದು. ಏನಂತಂದರೆ ಅಖಾಡದಾಗಿಳಿದು ಚುನಾವಣೆ ಮಾಡ್ತಾ ಇಲ್ಲ ಅವರು. ಏನಪ್ಪ ಅಂದರೆ ಅಲ್ಲಲ್ಲಲ್ಲೇ ಲೀಡರ್ಗಳನ್ನು ಹೋಗಿ ಭೇಟಿಯಾಗಿ ಹಣವನ್ನು ಕೊಟ್ಟು ಬುಕ್ಕಿಂಗ್ ಮಾಡ್ತಾ ಇದಾರೆ ಅಂತಂದು ಜನರು ಮಾತಾಡ್ತಾ ಇದಾರೆ. ಜನರಿಗೆ ನಾನು ಈ ಮೂಲಕ ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂತಂತಂದರೆ ಯಾರು ಕೂಡ ಹಣದ ಆಮಿಷಗಳಿಗೆ ಒಳಗಾಗದೆ ತಾವುಗಳು ತಮ್ಮ ಮತದಾನವನ್ನು ಯಾವುದೇ ರೀತಿಯಾಗಿ ಮಾರಿಕೊಳ್ಳದೆ ನಿಷ್ಠ ಪಕ್ಷಪಾತವಾಗಿ ಏನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಒಳ್ಳೆಯ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದೆ, ಬಡವರುಗಳನ್ನು ಮೇಲೆತ್ತುವಂತಹ ಕಾರ್ಯಗಳನ್ನು ಮಾಡ್ತಾ ಇದೆ. ಅಂಥವುಗಳಿಗೆ ಬೆಂಬಲವನ್ನು ಕೊಟ್ಟು ಏನು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆನಂದ್ ಗಡದೇವರ ಮಠ ಸ್ವಾಮಿಯನ್ನು ಗೆಲ್ಲಿಸಬೇಕು. ನಂತರ ಏನು ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆಯನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಇವತ್ತು ಅದನ್ನು ರಾಜಕೀಯವಾಗಿ ಬಳಕೆ ಮಾಡಬಾರ್ದು. ಇವತ್ತು ಅವರ ತಂದೆ ತಾಯಿಗಳೇ ನೇರವಾಗಿ, ಹುಡುಗನ ತಂದೆ ತಾಯಿಗಳೇ ನೇರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ನಿಯಾ ಹಿರೇಮಠವರು ಚುಚ್ಚಿ ಕೊಲೆ ಮಾಡಿದ್ದಾರೆ, ಅದನ್ನು ಅವರು ಕೂಡ ನನ್ನ ಮಗಳು ಖಂಡನೆ ಮಾಡ್ತಾ ಇದ್ದೀವಿ, ನನ್ನ ಮಗನ ಗಲ್ಲಿಗೇರಿಸಿ ಅಂತಂದು ಹೇಳ್ಯಾರ. ನಮಗೆ ಭಾಳ ಖುಷಿ ಆಗ್ತಾಯಿದೆ. ಇದನ್ನು ರಾಜಕೀಯ ಮಾಡದೆ ಆ ವ್ಯಕ್ತಿಯ ಕಾನೂನು ರೀತಿ ಅವನಿಗೆ ಗಲ್ಲಿಗೇರಿಸುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಆಮ್ ಆದ್ಮಿ ಪಕ್ಷ ಅದನ್ನು ಸಂಪೂರ್ಣವಾಗಿ ಖಂಡನೆ ಮಾಡ್ತಾರೆ. ದಯಮಾಡಿ ಇವತ್ತೇನು BJP ಸರ್ಕಾರ ಇದನ್ನು ಅಸ್ತ್ರವಾಗಿ ಬಳಕೊಂಡು ಜನರಿಗೆ ದಿಕ್ಕುದಾರಿಯನ್ನು ತಪ್ಪಿಸಿ ಹಿಂದೆ ಪುಲ್ವಾ ದಾಳಿಯನ್ನು ಮಾಡಿದ್ರು, ಅದನ್ನು ಕೂಡ ಎನ್ಕ್ಯಾಶ್ ಮಾಡಿಕೊಂಡು ತಾವು ಗೆದ್ದು ಬಂದರು. ಈ ರೀತಿಯಾದಂಥ ಒಂದು ತಂತ್ರಗಾರಿಕೆಗಳನ್ನು BJP ಸರ್ಕಾರ ಮಾಡ್ತಾ ಇದೆ. ಇದನ್ನು ಸಂಪೂರ್ಣವಾಗಿ ನಾವು ಖಂಡನೀಯ ಮಾಡಿ ಈ ಸಲ ಏನು ಇಂಡಿಯಾ ಒಕ್ಕೂಟದಿಂದ ಬಹುಮತದಿಂದ ಆರಿಸಿಕೊಂಡು ಸರ್ಕಾರವನ್ನು ಆಡಳಿತ ಮಾಡಲಿಕ್ಕೆ ನಾವೆಲ್ಲ ಆಮ್ ಆದ್ಮಿ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದೆ. ದಯಮಾಡಿ ಏನು ಈ ಬಸವರಾಜ ಬೊಮ್ಮಾಯಿಯನವರು ಮಾಜಿ ಮುಖ್ಯಮಂತ್ರಿಗಳು ನಮ್ಮ HAVERI ಕ್ಷೇತ್ರದಲ್ಲಿ CM ಆಗಿ ಹೋದವರು, ಇವತ್ತು ಅವರನ್ನು ಸೋಲಿಸುವಂಥ ಕೆಲಸ ಮತದಾರರು ಮಾಡಬೇಕು. ಯಾವುದೇ ಅಭಿವೃದ್ಧಿಯನ್ನು ಕೆಲಸವನ್ನು ಮಾಡದೆ ಇವತ್ತು ದರ್ಪದಿಂದ ಒಂದು ಆಡಳಿತವನ್ನು ಮಾಡಿ ಹೋಗಿದ್ದಾರೆ. ಅಂಥ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಸೋಲಿಸಬೇಕು ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸಬೇಕು ಅಂತ ಏನು ನಮಗೆ ವಿಶ್ವಾಸ ಇದೆ. ಎಲ್ಲ ತಾಲೂಕುಗಳಲ್ಲಿ ಕಾಂಗ್ರೆಸ್.
ದೂರ ದೂರ, ಸ್ವಲ್ಪ ದೂರ ಇರಲಿ.
ಇಲ್ಲ ಇಲ್ಲ, ಹತ್ರ ಇತ್ತು.
ಹ್ಞೂ.
ಏನೋ ಕೇಳಕ್ಕೆ ನೀವು. ಹ್ಞೂ ಹ್ಞೂ ರೀ. ಸೆಕೆಂಡ್ ಸುಮ್ಮನೆ ಒಂದು ಪಾಯಿಂಟ್ ಕೊಟ್ಬಿಡೋಣ. ಹಾಂ,
ಆಯ್ತು.
ಒಂದು ವಾಪಸ್ ತಗೊಂಡೆ.
ನೀವು ತವ್ರ ಮೇಲೆ ಹೇಳ್ಬೇಕಿಲ್ಲ.
ಹ್ಞೂ.
ದೂರ ದೂರ, ಸ್ವಲ್ಪ ದೂರ ಇರಲಿ.
ಇಲ್ಲ ಇಲ್ಲ, ಹತ್ರ ಇತ್ತು. ಹ್ಞೂ. ಏನೋ ಕೇಳಕ್ಕೆ ನೀವು.